ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ. ಚೇತನವಾದ ನೀನು. ಅಬ್ಬಬ್ಬಬ್ಬಬ್ಬ, ಏನ್ಲ ಜಯಮ್ಮ ಇದು, ಒಳ್ಳೆ ಕತೆ ಕಿರ್ಬೇಕಿರ್ತಂಗೆ ಕಿರ್ಚ್ತಾ ಇದೆಯಲ್ಲ.
ಎಲ್ಲ ಇವಳ, ನಾನು ಟ್ರೆಂಡಿಂಗ್ ಆಡ್ತಾ ಇದ್ರೆ ಕತೆಗಿರ್ಬ ಅಂತೀಯಲ್ಲ ನನ್ನನ್ನೇ.
ಟ್ರೆಂಡಿಂಗ? ಯಾತರದ ಟ್ರೆಂಡಿಂಗ್ ಅದು?
ಅಯ್ಯೋ ಅದ, ಇವಾಗ ಇನ್ಸ್ಟಾಗ್ರಾಮಲ್ಲಿ ಫುಲ್ಲು ವೈರಲ್ ಅದು. ಅದ್ಯಾವುದೋ ಕಾಲೇಜ್ನಾಗೆ ಒಂದು ಹುಡುಗಿ ಆಡೈತೆ. ಅಯ್ಯೋ ದೇವ್ರೆ, ಯಾರ ಬಾಯಿನಾಗ ನೋಡಿದ್ರು ಅದೇ. ನಮ್ಮ ಮನೆನಾಗ ನಮ್ಮ ಹುಡುಗರು 3 ದಿನದಿಂದ ಇದನ್ನೇ ಹಾಕೊಂಡಿದ್ರು. ನನಗೂ ಅತ್ಲಾಗ ಅದನ್ನೇ ಬಾಯಿ ಪಾಠ ಆಗೋಗ್ಬಿಟ್ಟೈತೆ ನೋಡು.
ಅಬ್ಬಬ್ಬಬ್ಬಬ್ಬ, ನಾನು ಕೇಳಿದೀನಿ ಕಣೆ, ಎಲ್ಲಾರ ಫೋನಾಗೂ ಇದೆ.
ಹಾ ಮತ್ತೆ ಆ ಹುಡುಗಿ ಈ ಹಾಡು ಆಡಿದ್ದಕ್ಕೆ ಒಂದೇ ದಿನಕ್ಕೆ ಫೇಮಸ್ ಆಗೋಗಳು ನೋಡು. ಹಂಗೆ ನಾನು ಒಂದು ಮೊಬೈಲ್ ಮುಂದೆ ಹಿಂಗೆ ಆಡ್ಬಿಟ್ಟು ರೀಲ್ಸ್ ಬಿಟ್ಬಿಟ್ನೆ ಅಂದ್ರೆ ಇಡೀ ವರ್ಲ್ಡ್ಗೆ ಫೇಮಸ್ ಆಗೋತೀನಿ. ಇವಾಗೆ ಜಯಮ್ಮ ಅಂದ್ರೆ ಕೇಳ್ಬೇಕಾ?
ಅಯ್ಯಯ್ಯಪ್ಪ, ನೀನ್ ಈ ಹಳ್ಳಿನಾಗ ಫೇಮಸ್ ಆಗಿರೋದೇ ತಡ್ಕೊಳಕಾತ ಇಲ್ಲ, ಇನ್ನು ವರ್ಲ್ಡ್ ಫೇಮಸ್ ಆದ್ರೆ ದೇವ್ರೇ ಗತಿ.
ಆಹಾ, ಇವಳು ಇವಳು ಹೊಟ್ಟೆ ಕಿಚ್ನೋಳು. ಎಲ್ಲಿ ನಾನು ಹಾಡಾಡಿ ಫೇಮಸ್ ಆತೀನಿ ಅಂತ ಹೊಟ್ಟೆ ಕಿಚ್ಚುಳ್ಕ ನೋಡ್ತಾ ಇರೋ ಸುಶೀಲಿ, ನಾನು ಒಂದಲ್ಲ ಒಂದಿನ ಹಾಡಾಡಿ ಫೇಮಸ್ ಆಗೇ ಆಗ್ತೀನಿ.
ಫೇಮಸ್ ಆಗ್ತೀಯೋ ಏನೋ. ಏನ್ ಫೇಮಸ್ ಆಗು, ನಮ್ಮನ್ ಮಾತ್ರ ಮರಿಬೇಡ.
ಅಯ್ಯಯ್ಯೇ, ನಿನ್ನೆಂಗೆ ಮರೆಯಕ್ಕಾಗ್ತದೆ ಸುಶೀಲಿ? ನಾನು ಕಷ್ಟದಾಗೂ ಸುಖದಾಗೂ ಅರ್ಧ ಭಾಗ ನಿಂಗೈತೆ, ಸುಮ್ಮನೆ ಇರು.
ಹೈ ಸಪ, ಇವಾಗ ನನ್ಗೆ ಸಮಾಧಾನ ಆಯ್ತು ನೋಡು.
ಅಯ್ಯ, ನಾನು ಹಾಡು ಹೇಳಿದ್ ನಿಲ್ಸಿದಾಯ್ತು, ನೀನೇನು ಕಿವಿನ ಮುಚ್ಕೊಂಡ ಇದೀಯ? ತೆಗಿಯೇ ಪುಣ್ಯಾತ್ಗೀತೆ.
ಅಯ್ಯಯ್ಯಪ್ಪ, ನಂಗಂತೂ ಕಿವಿ ಒಂದು ಕ್ಷಣ ಹೋದಂಗ ಆಗ್ಬಿಟ್ಟಿತ್ತು ನೋಡು. ನೀನ್ ಹಂಗೇನ್ ಹಾಡು ಹೇಳೋದು?
ಅಯ್ಯೋ ನಾನ ಪರವಾಗಿಲ್ಲ, ಅಷ್ಟೇ ಅಷ್ಟೇ ಚೆನ್ನಾಗಿ ಹೇಳಿದ್ದೀನಿ. ಆ ಹುಡ್ಗಿ ಹೇಳಿರೋದು ಕೇಳಿಸ್ಕೊಂಡ್ರೆ ಅಷ್ಟೇ ನೀನು ಸತ್ತೆ ಹೋಗ್ತಿದ್ದೆನ.
ಅಯ್ಯೋ, ನಾನು ಕೇಳಿಸ್ಕೊಂಡಿದ್ದೀನಿ, ಸುಮ್ಮನೆ ಇರೇ. ಏನೋ ಚೆನ್ನಾಗಿ ಆಡೋಳೆ. ಆದ್ರೂ ಒಂಚೂರು ಓವರ್ ಆಗಿ ಆಡೋಳೆ ಬಿಡು.
ಹಾ, ಅವಳಂಗ್ ಓವರ್ ಆಗಿ ಆಡಿರೋದಕ್ಕೆ ಅದು ವೈರಲ್ ಆಗಿರೋದು.
ಎಂತದ್ರದ್ದು ವೈರಲ್, ಸುಮ್ಮನೆ ಇರೇ. ಕೆಲವರು ಹೆಂಗ್ ಆಡ್ಕೊಂಡ್ ನಗಾಡ್ತಾರೆ ಗೊತ್ತಾ?
ಅಯ್ಯೋ, ಆಡ್ಕೊಂಡ್ ನಗಾಡೋರ್ಕೆನೆ ಹೆಂಗಿದ್ರು ನಗಾಡ್ತಾರೆ. ನಮ್ಗೆ ಹೆಂಗ್ ಇಷ್ಟ ಬರ್ತೈತೆ ಹಂಗಿರ್ಬೇಕು.
ಅಯ್ಯೋ, ನಿನ್ನ ಧೈರ್ಯ ನಮಗಿಲ್ಲ ಬಿಡಮ್ಮ ತಾಯಿ.
ಅದು ನಿಜಾನೇ ಅನ್ನು, ನನ್ನಷ್ಟು ಧೈರ್ಯ ಈ ಊರ್ನಾಗ ಯಾವಳಕೈತೆ.
ಹೋಗ್ಲಿ ಬಿಡು. ಏನು ಇವತ್ತು ಸಾರ ಪರ ಎಲ್ಲ ಜೋರಾಗಿ ಹಾಕೊಂಡ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಎಲ್ಲ ಹೊಲ್ಟಂಗಿದ್ಯಾ?
ಏ, ನಾನ್ ಎಲ್ಲಿ ಹೋಗನ್ ಹೇಳು.
ಮತ್ ಹಿಂಗ್ ರೆಡಿ ಆಗಿದ್ಯಲ್ಲೇ, ಯಾವ್ದೋ ನೆಕ್ಲೆಸ್ ಬೇರೆ ಹಾಕೊಂಡ್ಬಿಟ್ಟಿದ್ಯಾ?
ಅಯ್ಯೋ ಅದಾ, ಇದು ಉಮಾ ಗೋಲ್ಡ್ ನೆಕ್ಲೆಸ್. ಮೊನ್ನೆ ಪ್ಯಾಟ್ಗೆ ಹೋಗಿದ್ನಲ್ಲ, ಅಲ್ಲಿ ಬಜಾರಲ್ಲಿ ಮಾರ್ತಾ ಇದ್ರು. 500 ರೂಪಾಯಿ ಅಂದ್ರು. 500 ರೂಪಾಯಿಗೆ ಎಂತ ಚೆನ್ನಾಗಿರೋ ನೆಕ್ಲೆಸ್ ಐತೆ ಅಂತ ಹೇಳ್ಬಿಟ್ಟು ತಗೊಂಬಿಟ್ಟೆ ನೋಡು. ಅದಕ್ಕೆ ನನ್ನ ಹತ್ರ ಹೆಂಗಿದ್ರು ಮೊಬೈಲ್ ಇಲ್ಲ. ಯಾವ್ದನ ಒಂದು ಒಳ್ಳೆ ಮೊಬೈಲ್ ಹುಡುಕ್ತಾ ಇದ್ದೀನಿ, ಟಚ್ ಸ್ಕ್ರೀನು.
ಟಚ್ ಸ್ಕ್ರೀನಾ? ನಿಂಗೇನಕ್ಕೆ ಟಚ್ ಸ್ಕ್ರೀನ್ ಮೊಬೈಲು?
ಏ ಅದೇನೆ, ನಾನು ಒಂದು ಹಿಂಗೆಲ್ಲ ಹಾಕೊಂಡು ರೀಲ್ಸ್ ಮಾಡೋಣ ಅಂತ.
ಅಯ್ಯೋ ಶಿವನೇ, ನಿಂಕೇನ ಬಂದಿರೋದು ಬರಬಾರ್ದು.
ಲೇ ಸುಮ್ಮನೆ ಇರೆ. ಹ್ಞೂ, ಇವಾಗ ಹಂಗೆಲ್ಲ ಫೇಮಸ್ ಆದರೆ ಕಾಸುಗಳು ಬರ್ತೈತೆ ಗೊತ್ತಾ ನಿಂಗೆ?
ಏನು ಹಿಂಗ ಹಾಡ ಎಲ್ಲ ಹೇಳಿದ್ರೆ ಕಾಸುಗಳು ಬರ್ತೈತಾ?
ಹ್ಞೂ ಕಣೆ, ಹಿಂಗೆಲ್ಲ ಫೇಮಸ್ ಆದರೆ ಹಾಂ ನಮ್ಮನ್ನ ಅಲ್ಲಿಗೆ ಇಲ್ಕ ಪ್ರಮೋಷನ್ ಮಾಡಕ್ಕೆ ಕರ್ಕೊ ಹೋಗ್ತಾರಲ್ಲ, ಅವು ಕಾಸುಗಳು ಬರ್ತೈತೆ, ನಿಂಗೇನು ಗೊತ್ತು?
ಓಹೋ, ಇವೆಲ್ಲ ಉಂಟಾ? ನಂಗೆ ಇವೆಲ್ಲ ಗೊತ್ತೇ ಇಲ್ಲ ನೋಡೆ ಜಯಮ್ಮ.
ನಿಂಗೇನು ಗೊತ್ತು? ಹ್ಞೂ, ಮುದ್ದೆ ಮಾಡೋದು ಒಂದೇ ಗೊತ್ತಿರೋದು ನಿಂಗೆ, ಇವೆಲ್ಲ ಇನ್ನೇನು ಗೊತ್ತು?
ಅದ್ ಸರಿ, ನಿಂಗೆ ಇವೆಲ್ಲ ಯಾರೇ ಹೇಳಿದ್ದು ಜಯಮ್ಮ?
ಅಯ್ಯೋ, ಇವಾಗ ಸ್ಕೂಲ್ಗೆ ಹೋಗೋ ಹುಡುಗರ ತಾಯಿಂದ ಮೊಬೈಲ್ ಇರ್ತೈತೆ, ಅವುಗಳು ನೋಡ್ತಾ ಇರ್ತಾವಲ್ಲ. ನಾನು ಕೇಳಿದೆ, ಏನೋ ಅಪ್ಪಯ್ಯ ಹಿಂಗೆಲ್ಲ ಹಾಡುಗಳು ಹೇಳ್ತಾರೆ, ಡ್ಯಾನ್ಸ್ಗಳು ಮಾಡ್ತಾರೆ, ಏನೋ ಇದರಿಂದ ಪ್ರಯೋಜನ ಅಂತ. ಓ, ಯಾರೋ ಸುಮ್ಮನೆ ಮಾಡಲ್ಲ ಆಂಟಿ, ಹ್ಞೂ ಕಾಸುಗಳು ಬರ್ತೈತೆ ಅದಕ್ಕೆ ಮಾಡ್ತಾರೆ ಅನ್ನು. ಆಮೇಲೆ ಗೊತ್ತಾಗಿದ್ದು ನೋಡು, ಇವಾಗ ಅಂತ ಫೋನ್ ತಗೊಂಬೇಕಂದ್ರೆ ಕಡಿಮೆ ಅಂದ್ರೆ 10,000 ರೂಪಾಯಿ ಬೇಕು. ನಮ್ಮ ತಾಗೆಲ್ಲೈತೆ 10,000 ರೂಪಾಯಿ. ಅದಕ್ಕೆ ನಾನು ಕೇಳಿದೆ, ನನ್ನ ತಗ ಫೋನ್ ಇಲ್ಲಲ್ಲ ಅಪ್ಪಯ್ಯ, ಏನೋ ಮಾಡೋದು ಅಂತ. ಅದಕ್ಕೆ ಅವರೆಲ್ಲ ಹೇಳಿದ್ರು, ನಮ್ಮ ಮೊಬೈಲ್ನಾಗೆ ನಿಂದೊಂದು ID create ಮಾಡು, ನಿನ್ನ ಫೋನ್ ತಗೊಳ ಮುಂಟ ನನ್ನ ಫೋನಲ್ಲಿ ಅಪ್ಲೋಡ್ ಮಾಡ್ತಾಯಿರು, ಆಮ್ಯಾಗ ಬೇಕಾದ್ರೆ ನಿನ್ನ ಫೋನ್ ತಗೊಳ್ಳಿ ಅಂತೆ ಅಂತಂದರು. ಅದಕ್ಕೆ ಇವಾಗಿಂದ ಹೋಗ್ತಾ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿ ಹೋದ ತಕ್ಷಣ ರಾಗ ಚೆನ್ನಾಗಿ ಬರ್ಬೇಕು ನೋಡು.
ಅಯ್ಯೋ ನಿನ್ ಪಾಸ್ಕುಲ ಇಷ್ಟೆಲ್ಲ ತಿಳ್ಕೊಂಡಿದ್ದೀನಿ, ನನ್ಗೇನು ಗೊತ್ತೇ ಇಲ್ಲಲೇ.
ಹಾಂ, ನಿಂಗೆ ಇನ್ನೇನು ಗೊತ್ತು? ಮುಸ್ರೆ ತಿಕ್ಕೋದು, ಬಟ್ಟೆ ತೊಳೆಯೋದು, ಮನೆ ಒರೆಸೋದು ಇಷ್ಟೇ ಗೊತ್ತಿರೋದು ನಿಂಕ.
ಎಲ್ಲ ಇವಳು ನನ್ನೇ ಇಷ್ಟೊಂದು ಕಂಡಮ್ ಮಾಡ್ತಾಳಲ್ಲ. ಸರಿ ಬಿಡೆ ಜಯಮ್ಮ, ಏನೋ ಮಾಡಕ್ ಹೊಲ್ಟಿದ್ಯಾ, ಒಳ್ಳೇದಾಗ್ಲಿ ಬಿಡು ನಿಂಕುನು. ನಂಗೊಂಚೂರು ಕೆಲಸ ಐತೆ, ನಾನು ನಿನ್ ಬರ್ತೀನಿ.
ಹ್ಞೂ ಹ್ಞೂ ಸರಿ, ಹೋಗಿಟ್ ಬಾ. ನಾನು ರೀಲ್ಸ್ ಮಾಡಾಕ್ತೀನಲ್ಲ, ಅದನ್ನ ನೋಡು. ಯಾರ ಮೊಬೈಲ್ ಆಗಲ್ಲ, ಇನ್ನೇನು ನಿಂತಾಗೂ ಮೊಬೈಲ್ ಇಲ್ಲ, ನಿನ್ನ ಗಂಡಂತಾಗೂ ಇಲ್ಲ. ಹ್ಞೂ.
ಸರಿ ಕಣಿ ಎಲ್ ಜಯಮ್ಮ, ಹ್ಞೂ ನೋಡ್ತೀನಂತೆ. ನೀನ್ ಬರೋಣಿ.
ಆಯ್ತು ಕಣ್, ಹೋಗಿಟ್ ಬಾ.
ಅದೇನ್ ಫೇಮಸ್ ಆತಳ ಏನೋ ನೋಡ್ಬೇಕು.
ನಮ್ಮೂರ್ನಾಗೆ ನಾನೇನನ್ನ ಮಾಡ್ತೀನಿ ಅಂದರೆ ಖುಷಿ ಪಡೋಕ್ಕಿಂತ ಹೊಟ್ಟೆ ಕಿಚ್ಚು ಪಡೋರೆ ಜಾಸ್ತಿ ಜನ ಆಗೋಗೋರೆ. ಇರ್ಲಿ ಇರ್ಲಿ, ಹೊಟ್ಟೆ ಕಿಚ್ಚು ಪಡೋರ್ಕೆಲ್ಲ ಒಳ್ಳೆ ಬುದ್ಧಿ ಕಲಿಸ್ತೀನಿ. ಅಲ್ಲ, ಈ ಹುಡುಗರು ಇಲ್ಲೇ ಇರ್ತೀನಿ ಬಾರಮ್ಮ ಅಂದಿದ್ರು, ಎಲ್ಲಿ ಬಂದೇ ಇಲ್ಲಲ್ಲ. ಎಲ್ಕೋದ್ರೆ ಏನೋ ಮುಂಡೆ ಮಕ್ಕಳು ಆಟ ಆಡಕ್ಕೆ. ದಸರಾ ರಜಾ ಬೇರೆ ಕೊಟ್ಬಿಟ್ಟು ಹುಡುಗರ ಕೈಗೆ ಸಿಕ್ಕಲ್ಲ ಅಂತಾರೆ.
ಏನ್ ಜಯಕ್ಕ, ಈ ಕಡೆ ಬಂದ್ಬಿಟ್ಟಿದ್ಯಾ?
ಏ ಏನಿಲ್ಲ ಅಪ್ಪಯ್ಯ ಮಂಜ, ಆ ಪ್ರದೀಪ್ ನಿದ್ನಲ್ಲ, ಎಲ್ಕೋದ್ ನಾನು?
ಅವನ ಇವಾಗ ದಸರಾ ರಜೆ ಕೊಟ್ಟವ್ರಲ್ಲ, ಅದಕ್ಕೆ ಅವ್ರ ಅಜ್ಜಿ ಮನೆಗೆ ಹೋಗೋನೆ.
ಎಲ್ಲ ಕಣ್ಣನ್ ಮಗನೇ, ರೀಲ್ಸ್ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ, ಇದು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಜ್ಜಿ ಮನೆಗೆ ಹೋಗಿದ್ಯಾ? ಬಾ ನನ್ನ ಮಗನೇ, ನನ್ನ ಕೈಗೆ ಸಿಕ್ಕು ನಿಂಗೆ ಐತೆ ಹಬ್ಬ.
ಯಾಕೆ ಜಯಕ್ಕೋ ಬೈಕಂತ ಇದೀಯಾ?
ಇನ್ನೇನೋ ಅಪ್ಪಯ್ಯ, ಹಾಂ ಸುಮ್ಮನೆ ಓದ್ತಾ ಇದ್ದವಳನ್ನ ಕರೆದ್ಬಿಟ್ಟು ನೋಡು ಅದು ಯಾವ್ದೋ ಹುಡುಗಿ ರೀಲ್ಸ್ ಮಾಡೈತೆ ಅಂತ ತೋರಿಸ್ಬಿಟ್ಟು, ನೀನು ಹಿಂಗೆ ಮಾಡು ಫೇಮಸ್ ಅತಿಯ ಕಾಸು ಬತ್ತೈತೆ ಅಂತ ಹೇಳ್ಬಿಟ್ಟು ಕಳ್ಳನ ಮಗನು ಬೆಳಕರಿ ಅಷ್ಟೊತ್ತಿಗೆ ಅಜ್ಜಿ ಮನೆಗೆ ಹೋಗ್ಬಿಟ್ಟಾನಲ್ಲ.
<laughs> ರೀಲ್ಸ್? ಯಾವ ರೀಲ್ಸು?
ಏ ಅದೇನೋ ಅದ್ಯಾರ ಹುಡುಗಿ ಯಾಡೈತಲ್ಲ, ಹೂವಿನ ಬಾಣದಂತೆ ಅಂತ.
ಓ ಅದ ಹುಡುಗಿ ನೋಡು, ಅವತ್ತು ಹಾಡಾಡಿದ್ಲ, ಅದೇನ್ ಕಣ್ಬಿತ್ತೋ ಏನೋ, ಇವಾಗ ಆಕ್ಸಿಡೆಂಟ್ ಆಗೋಗ್ಬಿಟ್ಟೈತೆ.
ಹ್ಞೂ, ಏನೋ ಹೇಳ್ತಾ ಇದೀಯಾ?
ಹ್ಞೂ ಕಣ್ ಜಯಕ್ಕೋ, ಆ ಹುಡ್ಗಿ ಫೇಮಸ್ ಆದ್ಲಲ್ಲ, ಇನ್ನೇನ್ ಎಲ್ಲ ಫೋನ್ಗಳಾಗೂ ಹುಡ್ಗಿ ಮಕನೇ ಕಾಣ್ತೈತೆ. ಹ್ಞೂ, ಅದೇನೋ ದೃಷ್ಟಿ ಆಗ್ಬಿಟ್ಟು ಏನೋ ಪಾಪ, ಇವತ್ತು ಆಕ್ಸಿಡೆಂಟ್ ಆಗೋಗ್ಬಿಟ್ಟೈತೆ. ನೀನು ನೋಡಿದ್ರೆ ರೀಲ್ಸ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಇದೀಯ. ಯಾಕೆ ನೀನ್ ಚೆನ್ನಾಗಿರೋದ್ ನಿಂಗೆ ಇಷ್ಟ ಇಲ್ಲೇನು?
ಅಯ್ಯೋ, ಇವನ್ ಪಾಸ್ಕುಲ, ಇವನೇನಪ್ಪ ಹಿಂಗೆ ಹೇಳ್ತವನೆ?
ಹ್ಞೂ ಕಣ್ ಜಯಕ್ಕೋ, ಆ ಹುಡ್ಗಿ ಪಾಪ ಹಂಗೆಲ್ಲ ಆಡಾಡಿದ್ದ, ಹೆಂಗ ಫೇಮಸ್ ಆದ್ಲು. ಇವಾಗ ನೋಡಿದ್ರೆ ಹಿಂಗ ಆಗೋಗ್ಬಿಟ್ಟೈತೆ ನೋಡು.
ಅಯ್ಯೋ ಶಿವನೇ, ಹಿಂಗಾಗೋಗ್ಬಿಟ್ಟೈತಾ? ಹ್ಞೂ, ಅದು ನಿಜವೇ ಅನ್ನು. ಹುಡ್ಗಿ ಭಾರಿ ಫೇಮಸ್ ಆಗಿದ್ಲು. ಮನ್ಸ್ರ ಕಣ್ಕ ಮರನೇ ಸಿಡಿತೈತೆ ಅಂದರೆ ಇನ್ನು ಹುಡ್ಗಿಲಿ ಯಾವ ಲೆಕ್ಕ ಹೇಳು? ಅಯ್ಯಪ್ಪ, ನಮ್ಗೆ ಯಾಕೆ ಬೇಕು ಈ ರೀಲ್ಸ್ ಸವಾಸನೂ ಬೇಡ, ಎಂಥದ್ದು ಬೇಡ. ಹ್ಞೂ, ಡಿಶಿ ವಾನಿನ್ ಮಡಗ್ದಂಗಿರೋ ಅಂತ ಇರೋಣ. ಆದ್ರೂ ಒಂಚೂರು ಫೇಮಸ್ ಆಗಿದ್ರೆ ಅಷ್ಟು ಎಷ್ಟೋ ಕಾಸನ ಬರೋದೇನೋ.
ಅಯ್ಯೋ ಬಾ, ಅದೇನ್ ಕಾಸು ಬರ್ತೈತೆ ಏನೋ. ಏನೇ ಫೇಮಸ್ ಆದ್ರು 3 ದಿನ ಅಷ್ಟೇ, ಆಮೇಲೆ ಎಲ್ಲಾರು ಮರ್ತೋಗ್ತಾರೆ. ತಿರ್ಗಾ ಇನ್ನೊಬ್ರು ಫೇಮಸ್ ಆಗಕ್ ಬರ್ತಾರೆ. ಕೆಲವರು ಅದನ್ನೇ ಹೊಗಳ್ತಾರೆ, ಇನ್ ಕೆಲವರು ಅದನ್ನೇ ಟ್ರೋಲ್ ಮಾಡ್ತಾರೆ. ಇವೆಲ್ಲ ನಮ್ಗೆ ಯಾಕೆ ಜಯಕ್ಕ?
ಹ್ಞೂನಪ್ಪಯ್ಯ, ನೀನು ಹೇಳೋದು ನಿಜವೇ. ಸುಮ್ಮನೆ ನಮ್ಮ ಪಾಡಕಿರ್ ನಾವಿರೋದು ವಾಸಿ.
ಹಾ, ಸರಿ ಕಣ್ ಜಯಕ್ಕೋ, ನಾನು ಬರ್ತೀನಿ.
ಹ್ಞೂ ಕಣೋ ಅಪ್ಪಯ್ಯ, ಹೋಗಿದ್ ಬಾ.
ಈ ಅಮ್ಮನ್ ರೀಲ್ಸ್ ಮಾಡಿದಿದ್ರೆ ಫೋನ್ಗಳೆಲ್ಲ ಬ್ಲಾಸ್ಟ್ ಆಗೋಗಿರೋದು.
ಅಯ್ಯಪ್ಪ, ಹ್ಞೂ, ಯಾವ ಫೋನ್ ಸವಾಸನೂ ಬೇಡ, ಯಾವ ರೀಲ್ ಸವಾಸನೂ ಬೇಡ. ಬೆಳಗ್ಗೆಯಿಂದ ಸಾಯಂಕಾಲ ಕೂಲಿ ಮಾಡಿದ್ರೆ 500 ರೂಪಾಯಿ ಕಾಸು ಬತ್ತೈತೆ. ಹೆಂಗೋ ಜೀವನ ಮಾಡ್ಕೊಳಣ. ಸುಮ್ಮನೆ ಯಾಕೆ ಆಮೇಲೆ ರೀಲ್ಸು ಪಾಲ್ಸು ಅಂತ ಮಾಡಿ ಟ್ರೋಲ್ ಗಿಲ್ ಮಾಡಿ ಮಾನ ಮರ್ಯಾದೆ ಎಲ್ಲ ಹೋದ್ರೆ, ಹ್ಞೂ, ಎಷ್ಟು ಕಾಸು ಕೊಟ್ಟರು ಮಾನ ಮರ್ಯಾದೆನ ವಾಪಸ್ ಬತ್ತೈತಾ? ದೇವ್ರಿಟ್ಟಂಗಿರೋಣ. ಈ ರೀಲ್ಸು ಪಾಲ್ಸು ಎಲ್ಲ ನಮ್ಗೆಲ್ಲ ಯಾರನ್ನ ಮಾಡ್ಕೊಂಡ್ಲಿ, ಹೆಂಗನ ಮಾಡ್ಕೊಂಡ್ಲಿ, ನಮ್ಗೇನಾಗಬೇಕಾಗೈತಿ? ಆ ಕಳ್ಳನ ಮಗನ ಮಾಡಿದ ಕೆಲಸದಿಂದ ನಾನು ಊರವ್ರಿಗೆಲ್ಲ ಬಿಲ್ಡಪ್ ಕೊಟ್ಬಿಟ್ಟು ಇವತ್ತು ಹೆಂಗಪ್ಪ ತಲೆ ಎತ್ಕೊಂಡು ಓಡಾಡೋದು? ಕೇಳ್ತಾಳೆ ಅವಳು ಸುಶೀಲಿ, ಏನಮ್ಮ ಏನೋ ರೀಲ್ಸ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಏನು ಮಾಡಿಲ್ಲ ಅಂತ. ಈ ನನ್ನ ಮಗನ ಸುಮ್ಮನೆ ಇದ್ದವಳಿಗೆ ತಲೆ ತುಂಬಿಟ್ಟು ಊರೆಲ್ಲ ಡಂಗೂರ ಸಾರಂಗ್ ಮಾಡ್ಬಿಟ್ಟ. ಬರಲಿ ನನ್ನ ಮಗನು ಐತೆ ಅವನ್ಕ. ಹೋಗೋಣ, ಎಲ್ಲನ ಕೂಲಿ ಕೀಲಿ ಕೆಲಸ ಐತೆನ ಕೇಳೋಣ. ಈ ರೀಲ್ಸ್ ಮಾಡಕ ಇದೊಂದು 500 ರೂಪಾಯಿ ದಂಡ ನೆಕ್ಲೆಸ್ಕ. ಹ್ಞೂ, ಅದೇ 500 ರೂಪಾಯಿ ಇದ್ದಿದ್ರೆ 15 ದಿನಕ್ಕೆ ಆಗೋಷ್ಟು ರೇಷನ್ ಬರೋದು ಮನೆಕ. ಬಾ, ಹಿಂಗೆ ಮಾಡಿ ಮಾಡಿ ಎಲ್ಲ ಹಾಳು ಮಾಡ್ಕೊಂಡಿರೋದು ನಾನು.